ಎಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳು ಈ ದಿನ ನಮ್ಮ ಎಚ್ ಕೆ ಎಚ್ ಹನುಮಾನ್ ಬಾಯಿ ಸ್ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ಎರಡನೇ ವರ್ಷ ಸತತವಾಗಿ ಏನು ಕಬಡ್ಡಿ ಟೂರ್ನಮೆಂಟನ್ನು ಇಟ್ಟಿದ್ದಾರೆ ಇದನ್ನು ಆಯೋಜನೆ ಮಾಡಿರ್ತಕ್ಕಂಥ ಪ್ರದೀಪು ಎಚ್ ಕೋಡಹಳ್ಳಿ ಬಾಯ್ಸು ಎಲ್ಲ ಟೋಟಲ್ ಅವ್ರ ಜೊತೆಯಲ್ಲಿ ಎಲ್ಲ ಯುವಕರು ಸೇರಿಕೊಂಡು ನಮ್ಮ ಹಳ್ಳಿಯ ಸೊಗಡು ಸಂಕ್ರಾಂತಿ ಹಬ್ಬದಂದು ಬೇರೆ ಬೇರೆ ಅದಕ್ಕೆಲ್ಲ ಹೋಗ್ತಾರೆ ಪಕ್ಕದಲ್ಲಿ ಆಂಧ್ರಕ್ಕೋದ್ರೆ ಕೋಳಿ ಪಂದ್ಯಗಳು ಆ ಪಂದ್ಯಗಳು ಈ ಪಂದ್ಯಗಳು ತಮಿಳ್ನಾಡುಗೆ ಹೋದರೆ ಜಲ್ಲಿಕಟ್ಟು ಆದರೆ ನಮ್ಮ ಕರ್ನಾಟಕದಲ್ಲಿ ಹಿಂದೆಯಿಂದನೂ ಕಬಡ್ಡಿ ಸಂಕ್ರಾಂತಿ ದಿನ ಹಸುಗಳು ಪೂಜೆ ಮಾಡೋಂಥವು ಇವೆಲ್ಲ ನಡೀತಾ ಇದೆ ಇದಕ್ಕೆ ಜಿಲ್ಲಾ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ಪ್ರಭುಗೌಡರು ಜೊತೆಯಲ್ಲಿ ನಮ್ಮ ಹಿರಿಯ ಮುಖಂಡರಾದಂಥ ರೈತ ಮುಖಂಡರುಗಳಾದಂಥ ನಮ್ಮ ಸಿ ಪಿ ಎಂ ಗೋಪಾಲಣ್ಣವರು ರಾಜ್ಗೋಪಾಲ್ರವರು ಸಿಗಳ್ಳಿ ಸುಂದರ್ರವರು ಸಿಮೆಂಟ್ ಗೋಪಾಲಣ್ಣವರು ಉದಯ್ ಕುಮಾರ್ ರವರು ಅವರು ಪ್ರಕಾಶ್ ಗೌಡ್ರು ಸುರೇಶ್ ರಾಜುರವರು ನಮ್ಮ ಮೈಸೂರು ನಮ್ಮ ಎನ್ ಆರ್ ಎಸ್ ಸತ್ಯಣ್ಣವರು ಹನುಮಪ್ಪನವರು ಎಲ್ಲ ಮುಖಂಡರುಗಳೂ ಇಲ್ಲಿ ಭಾಗವಹಿಸಿದ್ರಿ ಸಂಜೆ ಆಗ್ತಾ ಆಗ್ತಾ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಏನು ಇವತ್ತು ಸಂಕ್ರಾಂತಿ ಪೂಜೆ ಎಲ್ಲ ಇದೆ ದನಕರುಗಳಿಗೆ ಪೂಜೆ ಮಾಡಿ ಎಲ್ಲರೂ ಇಲ್ಲಿ ಬರ್ತಾರೆ ಕಬಡ್ಡಿ ಅನ್ನೋದು ನಮ್ಮಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಮೊದಲಿಂದನೂ ನೋಡಿದ್ದೀರಿ ಸುಮಾರು ಜನ ರಾಷ್ಟ್ರ ಮಟ್ಟದಲ್ಲಿ ಆಡಿರ್ತಕ್ಕಂಥ ಪ್ಲೇಯರ್ಸ್ ಇದ್ದಾರೆ ಇಲ್ಲಿ ಬಂದಿರತಕ್ಕಂಥವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿರ್ತಕ್ಕಂಥ ಪ್ಲೇಯರ್ಸ್ ಇದ್ದಾರೆ ಹಿಂದೆ ನಮ್ಮ ಇದ್ದಾನೆ ಅವನು ಸ್ಟೇಟ್ ಲೋಕೇಶು ಸೊ ಸ್ಟೇಟ್ ಗಾರ್ಡ್ ಆಡಿದಂಥವ್ರೆ ಎಸ್ ಪಿ ಎಮ್ ಮುನ್ರಾಜು ಸ್ಟೇಟ್ ಗಾರ್ಡ್ ಆಡಿರ್ತಕ್ಕಂಥದ್ದು ಈ ಜಿಲ್ಲಾಧ್ಯಕ್ಷರು ಪ್ರಭು ಗೌಡರು ಅವರು ಸ್ಟೇಟ್ ಗಾರ್ಡ್ ಅಂತವರು ನಮ್ಮ ನವೀನು ಕಿರಣ್ಣು ಎಲ್ಲರೂ ಸುಮಾರು ಜನ ಸ್ಟೇಟ್ ಗಾರ್ಡ್ ಆಡದಂಥವ್ರು ಇದ್ದಾರೆ ಇಲ್ಲಿ ಏನು ಉತ್ತಮವಾಗಿ ಆಡೋಂಥ ಯುವಕರು ಇದ್ದೀರಿ ಇತ್ತೀಚಿಗೆ ಬೇರೆ ಬೇರೆ ದುಶ್ಚಟಗಳಿಗೆ ಬಲಿಯಾಗಿ ನೋಡಿದಿರಿ ಇಲ್ಲೆಲ್ಲ ನಾವು ಕಬಡ್ಡಿ ಆಡೋಕ್ಕೆ ನೋಡಿದಿರಿ ಸಣ್ಣ ಸಣ್ಣ ವಯಸ್ಸಿರ್ತಕ್ಕಂಥವ್ರಿಗೆ ಕುಡಿದು ಹತ್ತು ಕಡೆ ಇದ್ಕಡೆ ತಾಡ್ತಾ ಇರ್ತಕ್ಕಂಥವ್ರು ವಯಸ್ಸಾಗಿರ್ತಕ್ಕಂಥವ್ರು ಯಾರೂ ಸಾಯ್ತಾ ಇಲ್ಲ ವಯಸ್ಸಾಗಿರ್ತಕ್ಕಂಥವ್ರ ಫೋಟೋಗಳು ಯಾವುದೋ ಲೈಟ್ ಕಮ್ದಲ್ಲಿ ಬರ್ತಾಯಿಲ್ಲ ಎಲ್ಲ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಒಳಗಡೆ ಇರ್ತಕ್ಕಂಥವ್ರೆ ಕುಡಿದು ಗಿಡ್ದು ರೇಟ್ ಕಮ್ಮಿ ಮಾಡಿಲ್ಲ ಅಂತ ಮೊನ್ನೇನು ಕೇಳಿದರು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾವು ಯುವಕರು ಈ ಕ್ರೀಡೆಯನ್ನು ಮೈಗೂಡಿಸ್ಕೊಂಡ್ರೆ ಯಾವುದಾದ್ರೂ ಒಂದು ಕ್ರೀಡೆ ನಮ್ಮ ವ್ಯವಸಾಯ ಆದಮೇಲೆ ಯಾವುದಾದ್ರೂ ಒಂದು ಕ್ರೀಡೆ ಹಿಂದೆ ಹೊಲಗಳು ಕಳಗಳು ಎಲ್ಲ ಆಗಿದ್ದಾದ ಕಬಡ್ಡಿಗಳ ಹೋಗೋರು ಎಲ್ಲ ರೈತರು ಬಂಡಿನಾಗೆ ಹಾಕೊಂಬತ್ತ ಕೈಕಾಲ ಮುರ್ಕಂಡ್ರಿ ಈಗ ಆ ಥರ ಇಲ್ಲ ಸುಮ್ಮ ಪ್ರೋ ಕಬಡ್ಡಿಯಲ್ಲಿ ಯಾವ ಥರ ಸಿಸ್ಟಮ್ ಇದೆಯೋ ಅದೇ ಥರ ಇದೆ ಆವಾಗ ಆ ಥರ ಹೊರಟಾಗಿ ಆಡ್ತಾಯಿದ್ರು ಈಗ ಅಷ್ಟೊಂದು ಹೊರಟಾಗಿ ಆಡೋಕ್ಕೂ ಬಿಡೋಲ್ಲ ನಮ್ಮ ಅಂಪೈರ್ಸ್ ಎಲ್ಲ ಇಲ್ಲಿ ಸಂಪತ್ತು ವೆಂಕಟೇಶ್ ಎಲ್ಲರೂ ಇದ್ದಾರೆ ಅದಕ್ಕೋಸ್ಕರ ಯುವಕರಲ್ಲಿ ಹೆಣ್ಮಕ್ಳು ಇವಾಗ ಅಜ್ಜಿ ತಾಯಿಯಿಂದ ಎಲ್ಲರೂ ಬಂದರು ನಮ್ಮಲ್ಲಿ ಹೆಣ್ಮಕ್ಳ ಟೀಮನ್ನು ವರ್ಲ್ಡ್ ಕಪ್ ಗೆತ್ಕೊಂಡು ಬಂದಿದ್ರು ನಮ್ಮ ಕಬಡ್ಡಿ ಇದರಲ್ಲಿ ಹಿಂದೆ ನಾವು ಆಲಂಗೂರು ಸೀನಣ್ಣವರು ಜ್ಞಾಪಕಾರ್ಥವಾಗಿ ಮುಳುಬಾಗ್ಲಲ್ಲೂ ಮಾಡಿದ ಮಾಡಿದ ಕಬಡ್ಡಿ ಟೂರ್ನಮೆಂಟ್ ಮಾಡಿದಂಥ ಸಂದರ್ಭದಲ್ಲಿ ಸಾರಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಅಲ್ಲಿ ಹಂಗಾಗಿ ಪ್ರತಿ ಯುವಕರಲ್ಲೂ ಕ್ರೀಡೆ ಅನ್ನೋದು ಬಂದುಬಿಟ್ರೆ ಬೇರೆ ಬೇರೆ ದುಶ್ಚಟಗಳಿಗೆ ಅವ್ರಿಗೆ ಟೈಮ್ ಇರೋಲ್ಲ ಹಂಗಾಗಿ ಕ್ರೀಡೆಯನ್ನು ನಾವು ಮೈಗೂಡಿಸ್ಕೊಬೇಕು ನಾವು ಏನು ಈ ಗ್ರಾಮಕ್ಕೆ ಗೊಲ್ಲಳ್ಳಿ ಎಚ್ ಕೋಡಹಳ್ಳಿ ಗ್ರಾಮದಲ್ಲಿ ನಮ್ಮ ಪ್ರದೀಪು ಮತ್ತು ಅವ್ರ ಸಹೋದರರು ಮತ್ತು ಎಲ್ಲ ಮಿತ್ರರು ಎಲ್ಲ ಒಟ್ಟಿಗೆ ಸೇರಿಕೊಂಡು ನಮ್ಮೂರಲ್ಲೇ ಈ ಟೂರ್ನಮೆಂಟ್ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವರು ಇಲ್ಲಿಂದ ಬೆಂಗಳೂರಲ್ಲಿ ಹೋಗಿ ಜೀವನ ಮಾಡ್ತಾ ಇದ್ರೂ ಆ ಹಳ್ಳಿಯನ್ನು ಮರೀದೆ ಇವತ್ತು ಹಳ್ಳಿಯಲ್ಲಿ ಒಂದು ನಮ್ಮ ಸುತ್ತಮುತ್ತ ಹಳ್ಳಿಯವರು ನಮ್ಮ ಊರಿಗೆ ಬರಬೇಕು ಸುತ್ತಮುತ್ತ ಆಂಧ್ರ ಪ್ರದೇಶಿಂದ ಬಂದಿದ್ದಾರೆ ಇಲ್ಲಿ ಆಡೋಕ್ಕೆ ತಮಿಳುನಾಡವರು ಬಂದಿದ್ದಾರೆ ಹಂಗಾಗಿ ಅವರೇನು ಈ ಕಾರ್ಯಗಳಿಗೆ ಕೈ ಹಾಕಿದ್ದಾರೆ ಅವ್ರಿಗೆ ಆ ಭಗವಂತ ಒಳ್ಳೆ ಇನ್ನೂ ಯಶಸ್ಸು ಕೊಡಲಿ ಅವ್ರಿಗಿನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತೇಳಿ ಇವತ್ತೇನು ಈ ಟೂರ್ನಮೆಂಟ್ಗೆ ಕರೆದು ನಿಮ್ಮ ಎಲ್ಲರನ್ನ ಕುರಿತು ಮಾತಾಡೋದಕ್ಕೆ ಮತ್ತು ಈ ಪಂದ್ಯಾವಳಿಯಲ್ಲಿ ಹಿರಿಯರ ಜೊತೆಯಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಅನಿಸಿ ನಾನು ಮಾತನ್ನು ಮುಗಿಸ್ತಾಯಿ ಜೈ ಹಿಂದ್ ಜೈ ಭಾರತ್